ಜಾಗೃತ ಅವಸ್ಥೆ ಸ್ವಪ್ನಾವಸ್ಥೆಯಲ್ಲಿ ಅಲಿಯೋದೇನಿದೆಯೋ ಅದೇ ಬಿಸಿಲು ಅಂತ ಇಲ್ಲಿ ಮಹರ್ಷಿಗಳು ತಿಳಿಸ್ತಾರೆ. ಇನ್ನು ವೃಕ್ಷದ ತಂಪಾದ ನೆರಳಿನಲ್ಲಿ ಸ್ಥಿರವಾಗಿ ಕುಳಿತು ಬಿಡೋದೇನಿದೆಯೋ ಅದನ್ನ ವಿವೇಕ ಅಂತ ಕರೆದಿದ್ದಾರೆ. ಜ್ಞಾನಿಗಳು ತಮ್ಮ ಆತ್ಮದಲ್ಲಿ ತಾವು ನೆಲೆಸಿರ್ತಾರೆ. ಹೊರಗಡೆ ಏನು ತ್ರಿಗುಣಾತ್ಮಕವಾದ ಪ್ರಕೃತಿ ಇದೆಯೋ ಆ ಪ್ರಕೃತಿಯಲ್ಲಿ ಅದು ಒಳ್ಳೆಯದೇ ಆಗಿರ್ಲಿ ಅಥವಾ ಕೆಟ್ಟದ್ದಾಗಿರ್ಲಿ, ಯಾವುದರೊಂದಿಗೂ ಕೂಡ ಅವರು ಸಂಘವನ್ನ ಇಟ್ಕೊಳ್ಳೋದಿಲ್ಲ, ಅಂದ್ರೆ ಆಸಕ್ತಿ ವಹಿಸೋದಿಲ್ಲ. ಆಸಕ್ತಿ ವಹಿಸೋದೇ ಸಂಘ, ಮತ್ತೆ ಅಲ್ಲಿ ಹೋಗಿ ಅವ್ರ ಜೊತೆ ವ್ಯವಹರಿಸ್ಬೇಕು ಅಂತೇನಿಲ್ಲ. ವ್ಯಕ್ತಿಗಳ ಬಗ್ಗೆ ಆಸಕ್ತಿ ಇದೆ ಅಂದ್ರೆ ಅವರ ಸಂಘ ಮಾಡಿದ ಹಾಗೆ ಆಯ್ತು. ಹಾಗೆ ವಸ್ತುಗಳು.